ಶರಣರಾಗಿರ್ತಕ್ಕಂಥವ್ರು
ಏನ್ ಮಾಡ್ತಾರು?
ಒಂದ ಮಾತಿನೊಳಗ ಹಿಂಗ ಒಂದು ಮಾತು ಹೇಳ್ತಾರು.
ಹೆಂಗ ಹೇಳ್ತಾರ ಮಾತು?
ಏನ್ ಹೇಳ್ತಾರಪ್ಪ ಅಂತಂದ್ರ 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಅಣ್ಣ ಬಸವಣ್ಣವರು.
ಬಸವಣ್ಣವರು
ಏನ್ ಹೇಳ್ಯಾರಪ್ಪ ಅಂತಂದ್ರ, ನೀನೊಲಿದರೆ ಕೊರಡು ಕೊನರೋದಯ್ಯ, ನೀನೊಲಿದರೆ ಬರಡು ಹೈನಾಗೋದಯ್ಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿದಾರ್ಥಗಳು ಇಲ್ಲಿರ್ಪು ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ಹೇಳಿದಾರು.
ಏನ್ ಹೇಳ್ಯಾರ ಮಾತು? ಹೌದಾ? ಹೌದಾ? ಏನಾಗ್ತದಿ? ಹೌದಾ? ಹೇಳ್ಯಾರಿಪ್ಪ.
ಇದೇ ಮಾತ ಎದಕ್ಕೆ ಹೇಳಬೇಕಾಗ್ಯದಪ್ಪ ಅಂತಂದ್ರ,
ಇದೇ ಮಾತು ಯಾಕೆ ಹೇಳ್ಬೇಕಂದ್ರಿ?
ಸರಜೋಡಿ ಮ್ಯಾಲಿನೊಳಗ ಮಾತಾಡುವಂತ ಮಾಸ್ತರ್ ಮಾತಾಡುವಂತ ಮಾಸ್ತರ
ಏನ್ ಮಾತಾಡ್ತಾರ ಮಾಸ್ತರ?
ಏ ಬಾಳ ಬಾಳ ಹೇಳಿ ಬಾಳ ಹೊತ್ನ್ಯಾಗ ಹೋದ್ರತ್ತ.
ಏ
ನಿಮ್ಮ ಅಂತವ್ರನ್ನ ಯಾಕಪ್ಪ ಅಂತಂದ್ರ ಪಾವು ಕಣಿಸಿ ಬಿಡೋದು ಮಕ್ಕಳದೇವ್ ನಾವು.
ಹೌದು. ನೀ ಪಾವ್ ಕಸರ ಪಾವ್ ಕಳಿಸ್ತಾರ ಅವ್ರು.
ನೀವು ಹಾಳಿ ಗಾಡಿಗೆ ಬರೋದಿಲ್ಲ, ಹಂಗ ಮಾಡಾಕ್ ಬರ್ತೈತಿ ನಮಗ.
ಏ ಎಲ್ಲ ಐತ ನಮ್ ಕಡೆ.
ಯಾಕಂದ್ರ ಇವತ್ತಿನ ದಿವಸ ಕಮಿಟಿ ಹಿರಿಯರ ಮಾತು ಏನ್ ಹೇಳ್ಯಾರು, ಮತ್ತ ನೀ ಬಂದ ಕಿಸೆ ಏನ್ ಮಾತಾಡತ್ತಿ ಅಂತಕ್ಕಂತ ವಿಚಾರ ನಿಲ್ಲಲ್ಲಿ ಇರಬೇಕು.
ಯಾಕ್ರಿಪ್ಪ? ಏನ್ ಹೇಳ್ಯಾರ ಮಾತು? ತಲೆ ಕಬರಿ ಇರ್ಬೇಕು, ಕಬರಿ.
ಇದ ಏನೋ ಅಂತಾರಲ್ಲ, ಇದ್ಲಿ ಹೋಗಿ ಮಸಿಗೆ ಬುದ್ಧಿ ಹೇಳ್ತತ್.
ಏನ? ಏ ಇಲ್ಲಿ ಹೋಗಿ ಹಂಗ ಆಗ್ಬಾರ್ದು ಶಾಸ್ತ್ರ.
ಏನ? ಮಸಿಗೆ ಬುದ್ಧಿ ಹೇಳ್ತತ್. ಹಂಗ ಆಗಬಾರ್ದು ವ್ಯವಹಾರ.
ಹೌದು.
ಅದಕ್ಕ ಸರ್ಜೋಡಿ ಕಲಾವಂತರು ಹೆಂಗ್ ಮಾಡತ್ತಾರ ಗೊತ್ತೈತೇನ?
ಏನಾತು? ಹೆಂಗ್ ಮಾಡತ್ತಾರು?
ಸಾಗಲಾರ್ಕಾಗಿ ಸೌತಿ ಹಾಡ ಹಾಡಿದ್ರಂಗ ಮಾಡತ್ತಾರ ಇವ್ರು.
ಏ ಸೌತಿ ಹಾಡ ಆಡಬೇಡ್ರಿ ಇಲ್ಲಿ.
ಇವತ್ತ ದಾನ ಮತ್ತು ಧರ್ಮ ಅಂತಕ್ಕಂಥ ವಿಷಯ ಇಟ್ಟು ಹೋಗಿದವ್ರು ಇಲ್ಲಿ ಹಿರಿಯರು.
ಹಾ, ಇಟ್ಟಾರಲ್ಲ ಹಿರಿಯರು ಇಟ್ಟಾರು.
ಇಟ್ಟಾರಲ್ಲ?
ಹೌದು.
ನಾವೊಂದು ಮಾತು ಹೇಳಿನ ಮಾಸ್ತರ್ ನಿನಗ.
ಏನ್ ಹೇಳಿದ್ರಿ ಮಾಸ್ತರ್ ಮಾತಾ?
ಏನ್ ಹೇಳಿನಿ?
ಏನ್ರಿಪ್ಪ ಅದು?
ಸೀತಾದೇವಿನ ರಾವಣ ಒಯ್ಬೇಕಾದ್ರ, ಸೀತಾದೇವಿ ದಾನ ಮಾಡಿದಾಗ ಅಲ್ಲಿ ರಾವಣ ಆಕಿನ ಓದ್ದಾನು, ಅಲ್ಲಿ ಚಲೋ ಆಗೈತು ಅವನಿಗೆ ಕೆಟ್ಟ ಆಗೈತು.
ಒಯ್ಬೇಕಾದ್ರ ಚಲೋ ಆಗ್ಯದ ಕೆಟ್ಟ ಆಗ್ಯದ ಕೇಳಿದ ಮಾತು.
ಇದನ್ನ ಮುರಿದ ಮಾತಾಡುವಂತ ತಾಕತ್ ನಿನ್ನಲ್ಲಿ ಇತ್ತಂದ್ರ ಬಂದ ಮಾತಾಡತ್ ಹೇಳನ್ನ.
ಹೌದು.
ಮತ್ತ ನೀ ಏನ್ ಮಾತಾಡಿದಿ ಇಲ್ಲಿ ಬಂದ?
ಏನ್ ಮಾತಾಡಿದ ಮಾಸ್ತರ?
ಅದ ಸೀತಾದೇವಿ ಇದ್ದಾಕಿ.
ಹೌದು.
ರಾವಣ ಹೋದ ಯಾಕಪ್ಪ ಅಂತಂದ್ರ ವನವಾಸ ಇದ್ದ ಟೈಮ್ದಾಗ ಸೀತಾನ್ ರಾವಣ ಹೋದ ಲಂಕಾದೊಳಗೆ ಇಟ್ಟ.
ಹೌದ್. ಹಾ, ಇಟ್ಟ.
ಸೀತಾನ ಹೋದ ಇಟ್ಟ ಸಮಯದೊಳಗ ಆಕೆನ ಶೋಧ ಮಾಡಿದವ ಯಾರ?
ಏನಾಗ್ಯದಿ?
ಹನುಮಂತ.
ಹನುಮಂತ.
ಹನುಮಂತ ಶೋಧ ಮಾಡಿದ.
ಹೌದ್.
ಮಾಡ್ಕೊಂಡಿರ್ತಕ್ಕಂಥ ಗಂಡ ರಾಮ್ ಇದ್ದವ.
ರಾಮ್ ಇದ್ದವ.
ಇಂತಲೇ ಸೀತಾ ಅದಾಳಂತ ಬಂದ್ ಹೇಳಿದವ ಯಾರ? ಹನುಮಂತ ರಾಮ್ ಹೇಳಿದ.
ಹಾ, ರಾಮ್ ಹೇಳಿದಲ್ದ.
ಅವಾಗ ರಾಮ್ ಇದ್ದವ ಸೀತಾನ ಗೆದ್ದು ತಗೊಂಡು ಬಂದ.
ಬಂದು
ಬಂದ ಕಾಲಕ್ಕೆ ಏನಾಯ್ತು?
ಏನಾತ್ರಿಪ್ಪ?
ತಾ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಮೇಲೆ ವಿಶ್ವಾಸ ಇದ್ರಿಕಿಲ್ಲ ಅವಾಗ.
ವಿಶ್ವಾಸ ಇಲ್ಲಿ ಹೋಗಿ ಮೊದಲು.
ಏನ ಈಕೆ ಪತಿವ್ರತೆ ಅದಾಳು, ಏನ ಅಪಪವಿತ್ರ ಆಗಿದಾಳು ಅಂತಕ್ಕಂಥ ಮಾತು ಹೇಳಿದಾಗ ಅವಾಗ ಸೀತಾದೇವಿ ಹೇಳ, ನಿನಗೆ ಯಾವಾಗ ಮಾಡ್ಕೊಂಡ ಗಂಡಗ ಸಂಶಯ ಬಂದೈತೆ ಅಂದ ಬಳಿಕ ನನ್ನ ಪತಿ ಧರ್ಮ, ನನ್ನ ಪತಿವ್ರತೆ ಧರ್ಮ ಹಾಳು ಮಾಡ್ಕೊಂಡಿಲ್ಲ.
ಹಾ. ಆಗಿದಾಳು ಏನಾಕದ? ಏನತ್ತ? ಹೌದು. ಹೌದು.
ನೀ ಸತ್ತು ಪರೀಕ್ಷೆ ಮಾಡಾವಿದ್ದೆ ಅಂದ್ರ, ಕಣ್ಣಿದ್ದೆ ನೋಡಾವಿದ್ದೆ ಅಂದ್ರ ಉರಿಯುವಂತ ಅಗ್ನಿ ಕುಂಡದೊಳಗ ಸೀತಾದೇವಿ ಹೋಗಿ ನಿಂತಾಳ.
ಹೌದ್. ಹೌದು. ಹೌದಾ?
ಹೋಗಿ ನಿಂತ ಕಾಲಕ್ಕ ಸೀತಾದೇವಿ ಅಪಪವಿತ್ರ ಆಗಿರಪ್ಪ ಅಂತಂದ್ರ ಸುಟ್ಕೊಂಡು ಸಾಯ್ತಿದ್ದಳ.
ಏನಾಕದ? ಹೌದು.
ಆದ್ರ ಪತಿವ್ರತ ಧರ್ಮ ಆಕಿ ತಕ ಇತ್ತನಂತ ಆಕಿ ಸುಟ್ಕೊಂಡು ಸತ್ತಿಲ್ಲ.
ಹೌದಾ?
ಅವಾಗ ನಾನು ಹ್ಯಾಂತಿ ಪತಿವ್ರತ ಧರ್ಮ ಪಾಲಿಸ್ಯಾಳ ಅನ್ನೋದು ಯಾರಿಗ್ ಗೊತ್ತಾತು?
ಹೌದ್.
ರಾಮಗ ಗೊತ್ತಾತ.
ಹಾ, ಗೊತ್ತಾತು.
ಈ ಮಾತ ಮುರಿದು ಮಾತಾಡುವಂತ ಪಾವರ್ ಇತ್ತಂದ್ರ ನಮ್ ಜೋಡ ಕುಸ್ತಿ ಹಿಡಿದ್ನಿ.
ಕುಸ್ತಿ ಹಿಡಿದು.
ಇನ್ನೊಂದು ಮಾತು ಏನ್ ಹೇಳಿ ಗೊತ್ತೈತೇನ?
ಯಾನ್ ಹೇಳ್ತಾರ ಮಾಸ್ತರ್ ಮಾತಾ?
ಆ ದಾನ ನಿಮಗೈತಿ.
ಹೌದ್.
ಏ ನಮ್ಮ ಪಾರ್ಟಿ ನಮ್ಮನ್ನ ಇದನ್ನ ನಮ್ಮ ವಿಷಯ ನೀ ಬೆಳೆಸೋಂಗಿಲ್ಲ ಅಂತ ಹೇಳಿದ್ರ ಅವ್ರು.
ಹಾ, ಹೇಳಿದ್ರು.
ನಿನ್ನ ವಿಷಯ ನಾ ಬೆಳೆಸಿಲ್ಲ ಅಲ್ಲಿ.
ಹಾ.
ದಾನ ಅಂತಕ್ಕಂಥದ ಕಡಿಮೆ ಐತೆ ಅಂತ ನಾ ಹೇಳೇನ.
ಹೌದಾ?
ಏನ?
ಹೌದ್.
ದಾನ ಮಾಡಕ್ ಹೋದ್ರ ಅಲ್ಲಿ ಒಬ್ಬರಿಗೆ ಚಲೋ ಆಗ್ಬೇಕು, ಇಲ್ಲಿಕ ದಾನ ತಗೊಂಡವ್ರಿಗೆ ಚಲೋ ಆಗಿರ್ಬೇಕ.
ಹೌದು. ಯಾರಿಗ ಚಲೋ ಆಗಿರ್ಬೇಕು.
ಯಾಕ ರಾವಣ ಭಿಕ್ಷಾ ಬಿಡಾಕ್ ಬಂದಾನ.
ಬಂದಾನು.
ಸೀತಾದೇವಿ ಲಕ್ಷ್ಮಣ ಹಾಕಿರ್ತಕ್ಕಂಥ ರೇಖೆ ದಾಟಿ ದಾನ ಮಾಡ್ಯಾಳ.
ದಾನ ಮಾಡ್ಯಾಳು.
ಆ ದಾನ ಮಾಡಿದ ಕಾಲಕ್ಕ ಸೀತಾದೇವಿನ ರಾವಣ ಕಳುವು ಮಾಡ್ಕೊಂಡು ಲಂಕಾ ಪಟ್ಟಣದಾಗಿಟ್ಟಾನ.
ಹೌದ್. ಹೌದಾ?
ಮತ್ತೆ ಇಲ್ಲಿ ದಾನ ಏನ ಕಡಿಮೆ ಏನ ಶ್ರೇಷ್ಠ?
ಯಾವ್ದು ಹೇಳ್ತತ್ರಾಗ?
ನಾ ಇನ್ನೊಂದು ಮಾತು ಹೇಳಿ, ಆ ಸೀತಾದೇವಿ ದಾನ ಮಾಡಿದಕ್ಕಾಗಿ ಈ ಮಾತಿಗೆ ಮುರಿದ ಕಿಸೆ ಏನಾರ ಮಾತಾಡುವಂತ ಜ್ಞಾನ ನಿನ್ನಲ್ಲಿ ಇತ್ತಂದ್ರ ಮಾತಾಡ್ತ ಹೇಳಿನ್ಯ.
ಹೌದ್. ಹಾ, ಮಾತಾಡ ಮಾಸ್ತರ್ ಅಂತ ಹೇಳಿದ್ದು.
ಅದನ್ನೆಲ್ಲ ಬಿಟ್ಟ ದ್ರೋಣಾಚಾರ್ಯ ಇದ್ದವ ಹೆಬ್ಬಟ್ಟು ಕೊಟ್ಟ.
ಅವ ಅದನ್ನ ಮಾಡಿದ.
ಅವ ದ್ರೋಣಾಚಾರ್ಯ ಹೆಬ್ಬಟ್ಟು ಕೊಟ್ಟಿದ ಬಿಲ್ ವಿದ್ಯೆ ಕಲಿ ಸಂಬಂಧ.
ಹೌದಾ?
ನಾನು ಕೈಯ ಕಲಿಬೇಕಾದ್ರ ನೀ ಏನ್ ಮಾಡ್ಬೇಕು ಐತನ?
ಏನ್ ಮಾಡ್ಬೇಕು?
ಅವು ದಾನ ಕೊಡೋ ಬೇರೆ ಬೇರೆ ಅದಾವ ನಮ್ಮ.
ಹೌದ್.
ಅದಕ್ಕೆ ಇವತ್ತಿನ ದಿವಸ
ಹೌದ್.
ಧರ್ಮ ಅಂತಕ್ಕಂಥದ್ದು ಹೆಂಗ ಶ್ರೇಷ್ಠಪ್ಪ ಅಂತಂದ್ರ,
ಹೆಂಗೆ ಹತ್ತಿರಿಪ್ಪ?
ಯಾಕಪ್ಪ ಅಂತಂದ್ರ ಪಂಚ ಪಾಂಡವರಿಗೆ ಏನ?
ಹೌದು. ಹೌದು.
ಪಂಚ ಪಾಂಡವರಿಗೆ ಯಾಕಪ್ಪ ಅಂತಂದ್ರ ದ್ರೌಪದಿ ಅಂತಕ್ಕಂಥಕ್ಕೆ ಒಬ್ಬಕ್ಕೆ ಹೆಂಡ್ತಿದ್ದಳು.
ಹೌದ್ರು. ಹೌದ್ರಿಪ್ಪ, ಹೌದು.
ಏನ?
ಹೌದ್.
ಪಂಚ ಪಾಂಡವರಿಗೆ ಒಬ್ಬಕ್ಕೆ ಹೆಂಡ್ತಿದ್ದಳು, ಆಕೆ ಯಾರ? ದ್ರೌಪದಿ ದೇವಿ.
ಹೌದ್ ಹೌದು.
ಯಾಕಪ್ಪ ಅಂತಂದ್ರ ಒಂದಾನ ಒಂದು ದಿವಸ ಇನ್ನ ಪಂಚ ಪಾಂಡವ್ರ ಲಗ್ನ ಆಗಿರ್ಕಿಲ್ಲ, ಏನೂ ಆಗಿರ್ಕಿಲ್ಲ.
ಹೌದ್. ಏನಾತ್ರಿಪ್ಪ? ಹೌದು.
ದುರ್ವಾಸ ಮುನಿ ಇದ್ದಾವ ನದಿ ಒಳಗ ಜಳಕ ಮಾಡತ್ತಿದ್ದ.
ಜಳಕ ಮಾಡತಿದ್ದ.
ಏನ?
ಜಳಕ ಮಾಡ್ತಾ ಇದ್ದ.
ಜಳಕ ಮಾಡುವಂತ ಸಮಯದೊಳಗ ಆ ದುರ್ವಾಸ ಮುನಿಯದ ಯಾಕಪ್ಪ ಅಂತಂದ್ರ ಈಗ ಕುಸ್ತಿ ಆಡೋರು ಲಂಗ ಹಾಕ್ತಾರ.
ಏನಾಕ್ಕದ? ಲಂಗ ಹಾಕ್ತಾರ.
ಹಿಂದ ಋಷಿ ಮುನಿಗಳು ಏನ್ ಮಾಡ್ತಿದ್ರು?
ಏನ್ ಮಾಡ್ತಿದ್ರು?
ಆ ಕೆಂಪು ಕೌಪಿ ಅಂತಕ್ಕಂಥದ್ದು ಕೌಪಿ ಹಾಕ್ತಿದ್ರು.
ಹೌದಾ?
ಅವಾಗ ದುರ್ವಾಸ ಮುನಿ ಕೌಪಿ ನದಿಯಾಗ ಹರಿದು ಹೋಗಿ ಬಿಡ್ತು.
ಹೌದೌದು.
ದುರ್ವಾಸ ಮುನಿ ಕೌಪಿ ನದಿಯಾಗ ಹರಿದು ಹೋಗಿ ಬಿಡ್ತು.
ಬಿಡ್ತು.
ಹೋದ ಹೇಳಿದಾಗ ದ್ರೌಪದ ದೇವಿ ಇದ್ದಕ್ಕೆ ಏನ್ ಮಾಡ್ಯಾಳು?
ಏನ್ ಮಾಡ್ಯಾಳ್ರಿಪ್ಪ?
ದುರ್ವಾಸ ಮುನಿ ಆಶೀರ್ವಾದ ಪಡಿಬೇಕಂತ ಬಂದೇಳು ಆಕಿ.
ಹೌದು.
ಬಂದ್ ಹೇಳಿದಾಗ
ಏನಾಕದ?
ಯಾಕಪ್ಪ ಅಂತಂದ್ರ ಆ ಸಮಯದೊಳಗ ಇವ್ರದ್ದು ಯಾಕಪ್ಪ ಅಂತಂದ್ರ ದ್ರೌಪದ ಯಾಕ ದುರ್ವಾಸ ಮುನಿ ಮಾನ ಹೋಗಬಾರ್ದಂತ ತಿಳ್ಕೊಂಡು ಏನ್ ಮಾಡಿದನು?
ಹೌದ್. ತಿಳ್ಕೊಂಡು ಏನ?
ಅವಾಗ ನಮ್ಮ ದ್ರೌಪದ ದೇವಿ ಏನ್ ಮಾಡ್ಯಾಳಪ್ಪ ಅಂತಂದ್ರ ಆ ತನ್ನಲ್ಲಿ ಇರ್ತಕ್ಕಂತ ಸೀರೆ ದಡಿ ಹರಿದ ಇದನ್ನ ಮಾನ ಮುಚ್ಕೊಂಡ ಬಾ ಅಂತ ಹೇಳಿದಾಳ.
ಏನ್ ಮಾಡಿದ್ರಿಪ್ಪ? ಹಡದು ಹೌದಾ?
ಅವಾಗ ಸೀರೆ ದಡಿ ಹರಿದ ಅವಾಗ ಒಗದಳು.
ಹೌದ್.
ಒಗದೇಳದಾಗ ಅವನ ಮಾನ ಮುಚ್ಕೊಂಡ ಅವ ಹೊರಗೆ ಬಂದ.
ಹೌದು.
ಇಂಥ ವಿಷಯ ಹೇಳುವಂತ ತಾಕತ್ ನಿಮ್ಮಲ್ಲಿ ಇರ್ಬೇಕ.
ಮಾಸ್ತರ್ ನಿಂತಕ್ಕಿರಬೇಕ.
ಯಾಕ ಗೊತ್ತೇನ?
ಯಾಕ?
ಒಬ್ಬನ ಮಾನ ಹೋಗತೈತಿ ಅಂದಬೇಕ. ಅಲ್ಲಿ ಸೀರೆ ದಡಿ ಹರಿದ ಕೊಟ್ಟಾಗ ಅದೊಂದು ದಾನ ಆಗೈತಿ.
ದಾನ ಆಗೈತಿ.
ಇಂಥ ವಿಷಯ ಮಾತಾಡು ಮಾಸ್ತರ.
ಏನ ಮಾತಾಡ್ತೀರಿ ನೀವು?
ಏನ ಧರ್ಮದ ಸುದ್ದಿ ಹೇಳ್ತಾನೆ ಕೇಳೇನ.
ಹೆಂಗ?
ನಮ್ಮಲ್ಲಿ ಎರಡೂ ಇರ್ತಾವ ನಮ್ಮ ಕಡೆ.
ಎಲ್ಲ ಐತೆ ನಮ್ ಕಡೆ ಸುದ್ದಿ.
ಹಾ. ಯಾಕಪ್ಪ ಅಂತಂದ್ರ ದಾನದ ಕಡಿಮೆ ಮಾಡುವಂತ ಪವರ್ ಐತಿ, ಹೆಚ್ಚು ಮಾಡುವಂತ ಜ್ಞಾನ ನಮ್ಮಲ್ಲಿ ಐತಿ.
ಹೌದ್.
ಆದ್ರೆ ನಿನ್ನಲ್ಲಿ ಆ ಜ್ಞಾನ ಇಲ್ಲ.
ನಿಮ್ ಕಡೆ ಯಾವ್ದು ಇಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ಪಂಚ ಪಾಂಡವರಿಗೆ ದ್ರೌಪದಿ ದೇವಿ ಒಬ್ಬಾಕೆ ಇದ್ದಳು.
ಯಾಕ? ಯಾಕ್ರಿಪ್ಪ? ಹೌದ್.
ಆದ್ರ ಧರ್ಮರಾಜ ಧರ್ಮದಿಂದ ನಡೆದಿದ್ದ.
ಹೌದು.
ಐದು ಮಂದಿ, ಹಲೋ, ಐದು ಮಂದಿ ಪಂಚ ಪಾಂಡವರು.
ಹಾ, ಏನ್ ಮಾಡ್ತಾರ್ರಿಪ್ಪ?
ಅಣ್ಣ, ಇದು ಸೌಂಡ್ ಕಮ್ಮಾಗಾಯ್ತು ನೋಡ, ಇನ್ನೊಂದು ಸ್ವಲ್ಪ ಹೆಚ್ಚಿಡು.
ಅವಾಜ್ ಇಟ್ಟೆ ಅಂದ್ರೆ ತೆಗ್ದಾಕೈತಿ ಇಲ್ಲಿ ಮತ್ತೆ ಹೇಳ್ತಾನ ನಾನು.
ಅದಕ್ಕ ಪಂಚ ಪಾಂಡವರು ಐದು ಮಂದಿ ಇದ್ರು.
ಹಾ, ಹೌದ. ಹಾ, ಇದ್ರಿಪ್ಪ.
ಐದು ಮಂದಿ ಇದ್ರು ಕೂಡ
ಏನಾಕ್ಕದ?
ನೀವ ಕರ್ಣಿದ್ದಾವ ಅದನ್ನ ದಾನ ಮಾಡಿದ, ಇದನ್ನ ದಾನ ಮಾಡಿದ ಅಂತ ಹೇಳಿ ನೀವು.
ಸುರಗಾಲ ಮಾಡಿದ.
ಸುರುವಾಳಿ ಮಾಡ್ಲಿ, ಏನ್ ಸುರುವಾಳ ಸಂತಿರಿ ಮಾಡ್ಲಿ.
ಹೌದ್.
ಒಂದೇ ಮಾತು ನಿಮ್ಮನ್ನ ಕೇಳಾವದೇನೆ ಇಲ್ಲಿ.
ಏನ್ ಕೇಳ್ಬೇಕಂದ್ರ ಅವ್ರನ್ನ?
ಕರ್ಣ ದಾನ ಮಾಡಿದ. ಯಾಕಪ್ಪ ಅಂತ ದಾನ ಸೂರ ಕರ್ಣ.
ಹೌದು.
ಯಾಕಪ್ಪ ಅಂತಂದ್ರ ಪಂಚ ಪಾಂಡರತ್ರೊಳಗ ಧರ್ಮರಾಜ ದೊಡ್ಡವ.
ಹೌದು. ದೊಡ್ಡವ.
ಧರ್ಮರಾಜ ದೊಡ್ಡವ.
ಹೌದ್.
ಪಗಡಿ ಆಟದೊಳಗ ಸೋತ್ರು, ಎಲ್ಲಾ ಸೋತ್ರು.
ಹೌದು.
ಸೋತ್ ಹೇಳಿದಾಗ ಅವನಿಗೆ ಸಾರಥಿ ಯಾರಿದ್ರಪ್ಪ ಅಂತಂದ್ರ ಕೃಷ್ಣ ಪರಮಾತ್ಮ ಇದ್ದ.
ಏನಾಕದ? ಹೌದಾ?
ಕೃಷ್ಣ ಪರಮಾತ್ಮ ಇದ್ದ. ಸೂತ್ರಧಾರಿ ಅವ. ಮಹಾಭಾರತ ಆಗಬೇಕಾದ್ರ ಅದನ್ನ ನಡೆಸಿದವ ಯಾರಪ್ಪ ಅಂತಂದ್ರ ಕೃಷ್ಣ ಪರಮಾತ್ಮ ಇದ್ದಾಗ ಮಹಾಭಾರತ ಆಗ್ಯದ.
ಹೌದ್. ಯಾರಿಪ್ಪ? ಹೌದು. ಹೌದ್ರಿಪ್ಪ.
ರಾಮಾಯಣ ಆಗ್ಬೇಕಾದ್ರ ರಾಮನಿಂದ ರಾಮಾಯಣ ಮಹಾಭಾರತ ಆಗಬೇಕಾದ್ರ ರಾವಣ ಸೀತಾನ ಓದ್ ಹೇಳಿದಾಗ ರಾಮಾಯಣ ಆಗೈತಿ.
ಏನಾಗ್ಯದ? ಹೌದಾ? ಹೌದ್. ರಾಮಾಯಣ ಆಗೈತಿ. ಹೌದ್.
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಧರ್ಮರಾಜ ಇದ್ದಾವ.
ಯಾಕ್ರಿ? ಹಾ.
ಯಾಕಪ್ಪ ಅಂತಂದ್ರ ಧರ್ಮದಿಂದ ನಡೆದಾಗ ಅವರಿಗೆ ಜಯ ಆಗೈತಿ.
ಹೌದು. ಜಯ ಆಗೈತಿ.
ಏನ?
ಜಯ ಆಗೈತಿ.
ಪಂಚ ಪಾಂಡವರು ಧರ್ಮದಿಂದ ನಡೆದಾಗ ಅವರಿಗೆ ಮಹಾಭಾರತ ಕುರುಕ್ಷೇತ್ರದೊಳಗ ಧರ್ಮದಿಂದನ ಅವ್ರಿಗೆ ಜಯ ಆಗೈತಿ.
ಹೌದಾ? ಹೌದ್. ಹೌದೌದು.
ದಾನದಿಂದ ಅಲ್ಲಿ ಜಯ ಆಗೈತತ್ತ ಮುಂದಿನ ಸಂಧಿಗೆ.
ಹೌದು.
ಏನಾರ ನಿಂದು ಇತ್ತಪ್ಪ ಅಂತಂದ್ರ ನೀ ಬಂದ್ ಹೇಳ್ಬೋದು ಮಾಸ್ತರ.
ಹೌದಾ? ಹಾ, ಹೇಳ್ತಾನ ಮಾಸ್ತರು.
ಇನ್ನೊಂದು ಕೆಲವೊಂದು ವಿಷಯ ಕೇಳಿದ್ರ ಅವರು.
ಏನಂತ ಕೇಳ್ಯಾರು?
ಏನ್ ಕೇಳಿದ್ರಪ್ಪ ಅಂತಂದ್ರ, ಆಚೆಗಾಮಿ ಸೀಲಿ ಯಾಕಪ್ಪ ಅಂತಂದ್ರ ಆಚೆಗಾಮದೊಳಗ ಸೀಲಿ ಸಿದ್ದನ ಗುಡಿ ಮುಂದ ಧರ್ಮದ ಕಟ್ಟೈತಿ.
ಏನ್ರಿಪ್ಪ ಅದು? ಹೌದಾ?
ಆ ಧರ್ಮದ ಕಟ್ಟಿ ಮ್ಯಾಲ ಬ್ಯಾರೆ ದೇವ್ರದ ಒಂದು ಯಾಕಪ್ಪ ಅಂತ ಮೂರ್ತಿ ಐತಿ.
ಹೌದು. ಹೌದು.
ಆ ಧರ್ಮದ ಕಟ್ಟಿ ಮೇಲೆ ಬ್ಯಾರೆ ದೇವ್ರ ಮೂರ್ತಿ ಅದಾವು.
ಹೌದು.
ಆ ದೇವ್ರ ಹೆಸರು ಏನಾತ ನಾ ಕೇಳಿನಿ.
ಹೌದು.
ಇವ್ರು ಬಂದ ಬುಕ್ಕ ತಗೊಂಡ್ ಬಂದ್ರ ಇವ್ರು.
ಯಾಂತ ತಂದ್ರ ಬುಕ್ಕ ಇವ್ರು?
ಮೊದಲ ಮಾಸ್ತರ್ ನಿಂಗೆ ಹೇಳ್ತನ.
ಹಾ, ಯಾರು ಹೇಳಕ್ ಬಂದ್ರ ಮಾಸ್ತರ್ಗ?
ಯಾಕಪ್ಪ ಅಂತಂದ್ರ ಮಾತ ನಮ್ಮ ಕಡಿಮೆ, ಆದ್ರ ದಗದ್ ಹೆಚ್ಚ.
ಹೌದು. ಕಡಿಮೆ, ಹಾ, ದಳ ಹೆಚ್ಚಲ.
ನನ್ನ ಪ್ರಶ್ನೆಗೆ ನೀ ಎಲ್ಲಾರ ಉತ್ತರ ಕೊಟ್ಟಿ ವಾಪಾರಿ ಇಲ್ಲೇ ಮೀಸಿ ಬೋಳ್ಸೋತನ್ನ.
ಕೊಟ್ಟಿ ಹೌದಾ?
ಒಂದ್ ಮಾತ, ಹೊನ್ನ ದೇವರಿಗೆ ಒಳಗ ಧರ್ಮದ ಕಟ್ಟಿ ಐತಂತ ಹೇಳಿದಿನಿ.
ಹ
ಹೊನ್ನ ದೇವರಿಗೆ ಒಳಗ ಧರ್ಮದ ಕಟ್ಟಿ ಐತಂತ ಹೇಳಿದಿ.
ಹೌದು.
ಏನೋ ಹೊನ್ನ ದೇವರಿಗೆ ಒಳಗ ಅಟ್ಟ ಐತಿ ಧರ್ಮದ ಕಟ್ಟಿ.
ಏ ಹೌದಾ?
ಇವ ಬಂದ ನಾನು ಕೇಳತ್ತ ಮಾಸ್ತರ್.
ಯಾರು ಕೇಳ್ತಾರ ಮಾಸ್ತರ?
ಏ ಇಲ್ಲ, ಏ ಹೊನ್ನ ಬೇವ್ರಿಗೆ ಒಳಗ ಧರ್ಮದ ಕಟ್ಟಿ ಯಾಕಪ್ಪ ಅಂತಂದ್ರ ಅಲ್ಲಿ ಯಾಕಪ್ಪ ಅಂತಂದ್ರ ನಿಮ್ಮ ಅಪ್ಪ ಇದ್ದಾವ ಹೇಳಿರ್ತಕ್ಕಂತ ನುಡಿ ಸುಳ್ಳಾಗ್ಯಾವ.
ಹೌದ್. ಹ ಹೌದ್. ಸುಳ್ಳಾಗ್ಯಾವು.
ಏನ ಹೊನ್ನ ಬೇವ್ರಿ ಒಳಗ ನಿಮ್ಮ ಅಪ್ಪಗಳ ಅಮಾವಾಸ್ಯದ ಮಠ ಮನೆ ಅವ್ರು ಏನದಾರಲ್ಲ ಹೇಳ್ತಕ್ಕಂತ ನುಡಿ ಸುಳ್ಳಾಗ್ಯಾವ.
ಹೌದ್. ಹಾ.
ಮತ್ತ ಅದಕ್ಕೆ ಧರ್ಮದ ಕಟ್ಟಿ ಅಂತಾರನ?
ಹೌದಾ? ಏ ಮಾಸ್ತರ್, ಏನ್ ಮಾತಾಡ್ತಿ?
ಇನ್ನೊಂದು ಮಾತ, ಇವಾಗ ಆ ಕಡೆ ಏನೋ ಏನು ಪಕ್ಕ ಹೋಗಿಲ್ಲ ಇವ.
ಏನ್ ಹೇಳ್ಬೇಕಂದ್ರಿ? ಇವ ಆ ಕಡೆ ಬಿಜಾಪುರ ಕಡೆ ಹೋಗಿಲ್ಲ ಆ ಕಡೆ.
ನನಗೆ ಹೇಳಕ್ ಬಂದ, ಏ ರಾಯಪ್ಪ ಮಾಸ್ತರ್ ನೀ ಕಬ್ಬುರದಿಂದ ಬಂದಿಕ್ಕರ ನಿನ್ನೇನು ಸಡ್ಲ ಬಿಡ್ಲತ್ತ.
ಏನತ್ತ? ಏ
ಯಾಕಂದ್ರ ನೀ ಈ ಮಾತು ಹೇಳ್ತಿ ಅನ್ನತಿನ, ಆ ಮಾತು ನಾ ಕೇಳ್ಯಾನ.
ಏ ಹೌದು.
ಕಮಿಟಿ ಅವ್ರ ಏನ್ ಹೇಳ್ಯಾರ ಗೊತ್ತೇನ?
ಏನ್ ಹೇಳ ಕಮಿಟಿ ಅವರ?
ಅಡಕವಾಗಿರ್ತಕ್ಕಂಥ ವಿಷಯಗಳನ್ನ ಇಲ್ಲಿ ಪ್ರತಿಪಾದನೆ ಮಾಡಬೇಕು ಅಂತಕ್ಕಂಥ ಮಾತು ಹೇಳ್ಯಾರ.
ಹ ಹೇಳೋದು ಮಾತು.
ಇವ ದೊಡ್ಡ ಕಿಸಾಮತಿ ಮಾಡಿ ಬುಕ್ಕ ತಗೊಂಡ್ ಬಂದಪ್ಪ. ಅವ್ರ ಬುಕ್ಕಿನಾಗ ಕೇಳಿದ, ಅರುಣ್ ಬುಕ್ಕಿನಾಗ ಹೇಳ್ತಾ ಅಂದಾರು.
ಏನ ಮಾತಾಡ್ತೀರ ಮಾಸ್ತರ?
ಈಗ ಸದ್ದ ಒಟ್ಟ ಯಾಕಪ್ಪ ಅಂತಾರ ಹೋಗಿ ನಾ ಜಾಗ ತೋರ್ಸಕ ನಾ ತಯಾರ.
ಹೌದು.
ಅಲ್ಲಿ ಇರ್ತಕ್ಕಂಥ ಹಿರಿಯರ ಆ ಕಟ್ಟಿಗೆ ಧರ್ಮದ ಕಟ್ಟಿ ಅಂತಾರೋ ಏನು ಬ್ಯಾರೆ ಅಂತಾರೋ ಹೇಳ್ತಿ?
ಏನ ಹೌದು.
ಹೌದಪ್ಪ.
ನೀ ಹಲ್ಲು ಕಿಸಿಬೇಡ, ಗಪ್ಪ ಅಟ್ಟ ಬಾಯಿ ಮುಚ್ಕೊಂಡಿರೋದು ಅಟ್ಟ ಮಾಡು.
ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಈಗ ಸದ್ಯ ಹೊನ್ನ ಬೇವ್ರಿ ಒಳಗ ಅಟ್ಟ ಧರ್ಮದ ಕಟ್ಟಿ ಇಲ್ಲ.
ಏನಕ್ಕದ ಮಾತು? ಹೌದ್.
ಬ್ಯಾರೆ ಬೇರೆ ಕಡೆ ಧರ್ಮದ ಕಟ್ಟಿ ಅದಾವ. ಇನ್ನ ನಿನಗ ಅಮಾವಾಸ್ಯದ ಸಂತತಿನ ಹೆಂಗ ಬೆಳೆಸೋದು ಅನ್ನೋದು ಗೊತ್ತಿಲ್ಲ.
ನಿಂಗಿನ ಅರ್ಧ ಗೊತ್ತಿಲ್ಲ ಮಾತದು.
ಅದಕ್ಕ ಯಾಕಪ್ಪ ಅಂತಂದ್ರ ಈಗ ಸದ್ಯ ಮಾಸ್ತರ ನೀ ಉತ್ತರ ತಂದು ಕೊಟ್ಟಿದಿ.
ಹೌದ್. ಹೌದು.
ಸಾವಿರ ಸಿದ್ದನ ಗುಡಿ ಅಲ್ಲಿ ಸಾವಿರ ಸಿದ್ದನ ಗುಡಿ ಐತಂತ ಹೇಳಿದಿ.
ಹೌದು.
ಧರ್ಮದ ಕಟ್ಟಿ ಮ್ಯಾಲ ಸಾವಿರ ಸಿದ್ದನ ಗುಡಿ ಇತ್ತಂದ್ರ ಇವತ್ತು ಒಟ್ಟ ಎಟ್ಟ ಬಂಡರ್ ರೊಕ್ಕ ಮಾಡೈತ್ಲೆ ಮಾತಾಡೈತ್ಲೆ ಅಟ್ಟು ರೊಕ್ಕ ನಾ ಬಿಟ್ಟು ಹೋಗ್ತೇನೆ.
ಇತ್ತಂದ್ರ ಹೌದು. ಹೌದ್. ಬಿಟ್ಟು ಹೋಗ್ಕಣ.
ಧರ್ಮದ ಕಟ್ಟಿ ಮೇಲೆ ಸಾವಿರ ಸಿದ್ದನ ಗುಡಿ ಇರ್ಲಿಕ್ಕಂದ್ರ ಮತ್ತ ಅದ ನಿನ್ ರೊಕ್ಕ ಎಲ್ಲ ಬಿಡುದು ಹೋಗಿ ನಾ ತೋರ್ಸಿನಪ್ಪ ಅಂತಂದ್ರ ನೀ ಹಾರ್ತಕ್ಕಂತ ಇಲ್ಲಿ ಬಂಡ್ರ ಹಿಡಿದಿರ್ತಕ್ಕಂತ ರೊಕ್ಕ ಏನೋ ಹೋಗಿ ಬರುವಂತ ಬಾಡಿಗೆ ಇಲ್ಲಿ ಇರ್ತಕ್ಕಂತ ನಾಲ್ಕು ಮಂದಿ ಹಿರಿಯರ ಖರ್ಚ ಎಲ್ಲ ನಿನಗ ನೋಡಿ ಹೆಂಗ್ ಮಾಡ್ತಿ?
ಹೌದ್. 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 ಹೌದಾ? ಹೌದ್. ಹೌದ್. ಹೌದಾ? ಹೆಂಗ್ ಮಾತಾಡ್ತಿ ಮಾಸ್ತರ?
ಮತ್ತಿದು ಸಂಕನಾಳ ಗುರುಲಿಂಗ ಮಾಸ್ತರ ಶಿಶುಮಾತ್ ನಿನಗೆ ಎಷ್ಟು ಮಂದಿಯರ ಗುರು ಅದಾರು?
ಶಶಿಮಗತ್ತ ಮಾತು. 25 ಮಂದಿ.
ಇಂಗಳಿಗೆ ಸಿದ್ದು ಮಾಸ್ತರ್ನ ಒಮ್ಮೆ ಗುರುನು ಮಾಡ್ಕೋತಿ, ಒಮ್ಮೆ ಸಂಕನಾಳ ಗುರುಲಿಂಗನ ಮಾಡ್ಕೋತಿ.
ಎಷ್ಟು ಬಾಜಾರ ಗುರುಗಳು ಅದೇ ಹೇಳಕ್ ಬದಲು.
ಇಲ್ಲಿ ನಮ್ಮ ಅಣ್ಣ ದಂಡಾಪುರದಾಗ ಇಲ್ಲಿ ನೀವು ಇವ್ರು ಯಾರಪ್ಪ ಅಂದ್ರೆ ನಮ್ಮ ಲಕ್ಷ್ಮಣನ ಅದ ಅವನೊಬ್ಬನ ಗುರುನು ಮಾಡ್ಕೋ,
ಹಾ, ಎಷ್ಟು ಬಂದ್ಬೇಕ್ರಿ ಮಾಸ್ತರ್ಗಳು?
ಬರೋಬರಿ ಆತೈತಿ.
ಹೌದಾ?
ಯಾಕಪ್ಪ ಅಂತಂದ್ರ ಮಾತಾಡುದ ಬಹಳ ಸುಲಭ ಐತಿ, ಮಾತಾಡಿದಂಗ ನಡಿದ ಬಹಳ ಕಷ್ಟ ಐತಿ.
ಯಾಕ್ರಿಪ್ಪ? ಹೌದು. ಹಾ, ಬಹಳ ಕಷ್ಟ ಅದ ಮಾಸ್ತರ್. ಹೌದು.
ಒಟ್ಟ ನೀ ಹೇಳ್ತಕ್ಕಂತ ನಮಗೊಂದು ಘರ್ಷಣೆ ಕೇಳಿದೀನಿ.
ಯಾರು ಕೇಳ್ಯಾರಿ?
ಅವರು ಯಾಕಪ್ಪ ಅಂತಂದ್ರ ತಂದೆ ಬರಮದೇವ್ರ, ತಾಯಿ ಸೂರಮದೇವಿ.
ಹೌದ್. ಹೌದು.
ಬೀರ ದೇವ್ರ ಹುಟ್ಟಿ ಬಂದ, ಹುಟ್ಟಿ ಬಂದ.
ಹುಟ್ಟಿ ಬಂದ. ಹೌದ್.
ಅದಕ್ಕ ಹಿಂದ ಏನ್ ಕೇಳ್ಯಾರಪ್ಪ ಅಂತಂದ್ರ ಇಬ್ಬರು ಮಂದಿ ಹೆಣ್ಮಕ್ಳು ಬಿಟ್ಟ ಹುಟ್ಟ್ಯಾರತ್ತ.
ಹೌದು.
ಇಬ್ಬರು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರು ಅಂತಕ್ಕಂಥ ವಿಷಯ ಕೇಳಿದ್ರು ಅವರು.
ಹೌದು ಕೇಳ್ಯಾರ ಕೇಳ್ಯಾರಿಪ್ಪ.
ಮಾಸ್ತರ್ ಒಂದ ಮಾತು ಹೇಳ್ತಾನ ನಾನು ನಿಂಗ.
ಏನ್ ಹೇಳ್ಬೇಕಂದ್ರಿ ಮಾಸ್ತರ್ಗ?
ಒಟ್ಟ ಈ ದೈವದೊಳಗ ನಿನ್ನ ನೀ ಕೇಳ್ತಕ್ಕಂಥ ಘರ್ಷಣೆಕ್ಕಾಗ್ಲಿ ಪ್ರಶ್ನೆಕ್ಕಾಗ್ಲಿ ನನಗೆ ಉತ್ತರ ಸಿಕ್ಕಿಲ್ಲ, ಸಿಕ್ಕಿಲ್ಲ.
ಹೌದ್. ಸಿಕ್ಕಿಲ್ಲ. ಹಾ.
ಆದ್ರ ಆ ಬುಕ್ಕ ನೀ ಯಾವ ಬುಕ್ಕಿನ ಕೇಳಿಲ್ಲ, ಒಂದ್ ವರ್ಷ ಟೈಮ್ ಕೊಟ್ಟಿದ್ದೀನಿ ನನಗ.
ಹಾ, ಒಂದ್ ವರ್ಷ ಕೊಟ್ಟಿದ್ದಿ ಟೈಮು.
ಏನ?
ಒಂದ್ ವರ್ಷ.
ಹಾ, ಬಾಂದ್ರಗಪ್ಪ ಇಲ್ಲಿ.
ಹಾ, 10 ಟೈಮ್ ಮಾಸ್ತರ.
ಹಾ, ಒಟ್ಟ ಇವಾಗ ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ನಮಗ್ ಸಿಕ್ಕಿಲ್ಲ.
ಹಾ.
ಒಟ್ಟ ನೀವು ಬುಕ್ಕದೊಳಗೆ ಕೇಳಿರಪ್ಪ ಅಂತಂದ್ರ ಒಂದು ವರ್ಷ ವರ್ಷ ತಕ ಹೇಳತ್.
ಏಯ್.
ಅದಕ್ಕ ಯಾಕಪ್ಪ ಅಂತಂದ್ರ ಹೇಳಾಕ ಬರ್ಬೋದು, ಜೋಡಿಸಿ ಎಲ್ಲರೇ ಕಾಟಿಗೆ ಅರಿವು ಹೊಚ್ಚಿದಂಗ ಆ ವರದಿ ದಗದ.
ಹೌದು. ಹಾ. ಹೌದು. ಹಂಗ ಆಗ್ಬಾರ್ದಲ್ಲ ಅದು.
ಆ ಯಾವುದೇ ಬುಕ್ಕಿನೊಳಗೆ ಕೇಳುವು, ಏನೇ ಮಾಡು, ಏನೇ ಮಾಡಿದ್ರು ಕೂಡ ಅದಕ್ಕ ಸತ್ಯಕ್ಕೆ ಹತ್ತಿರ್ಬೇಕದ.
ಏನೇ ಮಾಡು, ಹೌದಾ?
ಅದು ಯಾವ ಬುಕ್ಕ?
ಹೌದು.
ಏನ ಅಂತಕ್ಕಂಥ ದೈವಕ್ಕ ತಿಳಿಸಿ ಹೇಳುವಂತ ವ್ಯವಹಾರ ನಿಮ್ಮಲ್ಲಿ ಇರ್ಬೇಕು.
ಹೌದು. ನಿಮ್ಮಲ್ಲಿ ಇರ್ಬೇಕು.
ಯಾಕಪ್ಪ ಅಂತಂದ್ರೆ ದೈವದವ್ರು ಹೇಳ್ಯಾರ ಅವರು.
ಹೇಳ್ಯಾರ.
ಏನ್ ಹೇಳ್ಯಾರು?
ಏನ್ ಹೇಳ್ಯಾರ ಮಾತಾ?
ಒಟ್ಟ ಮಾಸ್ತರ್ ನೀವು ವರ್ಷ ತಕ ಹೇಳತ್.
ಹೌದಾ?
ಏ ನಿಮ್ಮಟ್ ಶಾನ್ಯಾರ ನಾವ್ ಹೆಂಗ್ ಇರಾಕ್ ಬರ್ತೈತ್ರಿ?
ನಿಮ್ಮಟ್ ಪಂಡಿತರು ನಾವೆಲ್ಲ ಮಾಸ್ತರ್.
ಮೊಬೈಲ್ದಾಗ ನೋಡ್ರಿ ಮತ್ತ.
ಹೌದಾ?
ಅದಕ್ಕ ಯಾಕಪ್ಪ ಅಂತಂದ್ರ ಸರಜೋಡಿ ಕಲಾವಂತರು ಬಹಳ ಶಾನ್ಯಾರದಾರ.
ಹೌದ್. ಯಾವುದು?
ಮುಂದಿನ ಸಂದಿಗೆ ಏನೋ ಅಂದ್ರ ಅವರು.
ಹೌದ್. ಏನತ್ತ?
ಯಾಕಪ್ಪ ಅಂತಂದ್ರ ಆಕಳ ಇದ್ದ ಆಕಳ ಐತಿ.
ಹಾ.
ಆಕಳ ಬಹಳ ಮಟ್ಟ ಐತಿ.
ಹಾ, ಮಟ್ಟೆ ಐತಿ.
ಆ ವಚನದವ್ರು ಹೇಳ್ರ ಅವರು.
ಹೌದ್, ಹೌದ್.
ಆಕಳೇ ಬಹಳ ಮಟ್ಟ ಐತಿ ಕರೆ, ಆಕಳಕ್ಕ ಕೆಚ್ಚಲ ಇಲ್ಲ ಅಂದ್ರ ಅದನ್ನ ಹಾಲು ಹೆಂಗ್ ಹಿಡ್ದೈತಿ ಅಂತ ಕೇಳ್ತಾರ ಅವ್ರು.
ಅವ್ರನ್ನ ಆಕತಕ ಬದಲ್ ತಗೋರಿ.
ನಾವ್ ಒಂದ ಮಾತು ಹೇಳಿ ಅಂದ್ರ, ಒಟ್ಟ ಇವತ್ತಿನ ದಿವಸ ಗ್ವಾಡ್ ಇರ್ತಕ್ಕಂತ ಆಕಳ ಭಗವಂತನ ಕೃಪಾ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಕೆಚ್ಚಲ ಮಾಡುದು ಬೇಡ, ಏನೋ ಬೇಡ.
ಹೌದಾ? ಹಾ, ಏನು ಬೇಡ.
ಒಟ್ಟ ಭಗವಂತನ ಕೃಪಾ ಆಶೀರ್ವಾದಪ್ಪ ಇಲ್ಲಿ ಕುಳ್ತಾ ಇಲ್ಲಿ ಬಂದ ಕುಡ್ಸಿರ್ತಕ್ಕಂತ ದೇವ ದೇವತೆಗಳ ಆಶೀರ್ವಾದ.
ಹಾ.
ಆ ಗೊಡ್ಡಿರ್ತಕ್ಕಂತ ಆಕಳ ಮೇಲೆ ಆಶೀರ್ವಾದ ಐತಪ್ಪ ಅಂತಂದ್ರ ಅದ ಕೆಚ್ಚಲ ಮಾಡುದು ಅಪ್ಪ ಉಳಿತ.
ಏನಕ್ಕದ? ಹಾ, ಉಳುತ್ತ. ಹಾ.
ತಾನ ಹಾಲು ಬರಕ್ ಚಾಲೂ ಮಾಡ್ತಾವ.
ಹೌದಾ ಮಾಸ್ತರ್, ಈಗ ಮಾತಾಡ್ಲಾ?
ಹಿಂಗ ನಮ್ಮ ದಗದ.
ಹೌದು.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬ್ಯಾಡ್ರಿಪ್ಪ.
ಯಥಾ ಪ್ರಕಾರ ಚಾಲ್ ಹಾಡಿ.
ಚಾಲ್ ಹಾಡಿ.
ನಮ್ಮ ಅಂಬಳ್ನೂರ್ ರೇವಣ ಸಿದ್ಧ ಮಾಸ್ತರ್.
ಹೌದಾ?
ಒಟ್ಟ ಬಹಳ ಸ್ಟಡಿದೊಳಗೆ ಬಂದು ಕೂತಾನೀಗ.
ಹೌದು.
ಮುಂದಿನ ಸಂದಿಗೆ ಏನ್ ಮಾತಾಡ್ತಾನ ಮಾತಾಡ್ಲಿ.
ಏನ್ ಮಾತಾಡ್ತಾರ ಮಾತಾಡ್ಲಿ.
ಆದ್ರ ನೀವು ಕೇಳ್ತಕ್ಕಂತ ವಿಷಯಕ್ಕ ನಮಗ್ ಉತ್ತರ ಸಿಕ್ಕಿಲ್ಲ, ಅದನ್ನ ಹೇಳಿ ಹೋಗ್ಬೇಕು.
ಹೌದ್.
ವರ್ಷ ಟೈಮ್ ಬೇಡ.
ಹಾ.
ಆ ದೈವದವ್ರು ಏನ್ ಹೇಳ್ಯಾರು?
ಏನ?
ಸಂದಿಗೆ ಸಂದಿಗೆ ಹೇಳ್ಬೇಕಂತ ಹೇಳ್ಯಾರ.
ಹೇಳ್ಬೇಕು.
ಆ ಒಟ್ಟಾಗಿ ನಿನ್ನ ಸಂದ ಬಂದ ಪಟ್ನ ಅದನ್ನ ಹೇಳಬೇಕ.
ಹೌದಾ? ಹೇಳ್ತಾರ ಮಾಸ್ತರ್ ಅವರು.
ನಮಗೂ ವರ್ಷ ಗಂಟ್ಲೆ ಟೈಮ್ ಕೊಡಾರ ಬೇಕಾಗ್ಯದಾರ.
ಹಾ, ನಮಗೂ ಅಷ್ಟ, ನಮಗೂ ಅಷ್ಟ ಬೇಕಾಗಿತ್ತು.
ಅದಕ್ಕ ಯಥಾ ಪ್ರಕಾರ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರ ಪಾಳಿ ಕೊಡೋಣ.
ಹೌದ್ರಿಪ್ಪ, ಹೌದು.